ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ nelamangala ತಾಲೂಕಿನ ಬೂದಿಹಾಳಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷೆ ಶೈಲಜಾ ವಿರುದ್ಧ ಪಂಚಾಯಿತಿ ಸದಸ್ಯರೆಲ್ಲರೂ ಒಟ್ಟಾಗಿ ಒಗ್ಗಟ್ಟು ಪ್ರದರ್ಶಿಸಿ ಸುದ್ದಿಗೋಷ್ಠಿ ನಡೆಸಿದರು. ಅಧ್ಯಕ್ಷರು ಇತ್ತೀಚೆಗೆ ಕೆಲವೊಂದು ಅಸಂಬದ್ಧ ನಿರ್ಧಾರವನ್ನ ತೆಗೆದುಕೊಳ್ತಾ ಇದ್ದು ಹಾಗೂ ಮುಖ್ಯವಾಗಿ ನಮ್ಮ ಗಮನಕ್ಕೆ ಬಾರದೆ ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡುವಂತಿಲ್ಲ ಎಂದು ಆದೇಶ ಹೊರಡಿಸಿದ್ದಾರೆ. ಮತ್ತು ಸದಸ್ಯರ ಗ್ರಾಮದಲ್ಲಿ ಅಭಿವೃದ್ಧಿ ಕಾರ್ಯವನ್ನ ಮಾಡಿದ ನಂತರ ಫೈಲ್ಗಳಿಗೆ ಸರಿಯಾಗಿ ಸಹಿ ಹಾಕದೆ ಮೀನಾಮೇಷ ಎಣಿಸುತ್ತಿದ್ದಾರೆ ಹಾಗೂ ಪಂಚಾಯಿತಿಯ ಅಭಿವೃದ್ಧಿ ಕಾರ್ಯವನ್ನ ಮಾಡುವತ್ತ ಗಮನ ಹರಿಸದೆ ಪಂಚಾಯಿತಿ ಸದಸ್ಯರು ಹಾಗೂ ಅಧಿಕಾರಿಗಳ ಮೇಲೆ ಆಧಾರರಹಿತ ಆರೋಪ ಮಾಡಿಕೊಂಡು ಪಂಚಾಯಿತಿಗೆ ಕೆಟ್ಟ ಹೆಸರು ಬರುವಂತೆ ಮಾಡುವುದೇ ಅಧ್ಯಕ್ಷರ ಗುರಿಯಾಗಿರುವಂತಿದೆ. ನಮ್ಮ ಪಂಚಾಯಿತಿಗೆ ಒಳ್ಳೆಯ ಅನುದಾನ ಸಿಕ್ಕಿದೆ. ಚುನಾವಣೆ ಹಿನ್ನೆಲೆ ಕೆಲವು ಅಭಿವೃದ್ಧಿ ಕಾರ್ಯವನ್ನ ಮಾಡಲಾಗ್ತಾ ಇಲ್ಲ. ಚುನಾವಣೆ ನಂತರವೂ ಕೂಡ ಅಭಿವೃದ್ಧಿ ಕಾರ್ಯವನ್ನ ಮಾಡಲಾಗುತ್ತೆ. ಈಗಲಾದರೂ ಅಧ್ಯಕ್ಷರು ಎಲ್ಲ ಅಧಿಕಾರಿಗಳನ್ನ ಮತ್ತು ಸರ್ವ ಸದಸ್ಯರನ್ನ ಒಮ್ಮತದಿಂದ ವಿಶ್ವಾಸಕ್ಕೆ ತೆಗೆದುಕೊಂಡು ಪಂಚಾಯಿತಿಯ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಬೇಕು. ತಮಗೆ ಎಲ್ಲ ಪಕ್ಷಗಳ ಸದಸ್ಯರು ಸೇರಿ ಒಮ್ಮತದಿಂದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಹಾಗಾಗಿ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಉತ್ತಮ ಅಭಿವೃದ್ಧಿ ಕಾರ್ಯವನ್ನ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಾಡಬೇಕು ಅಂತ ವಿನಂತಿ ಮಾಡಿಕೊಂಡಿದ್ದಾರೆ.
ಈಗ ನಾವು ಮುಂದಿನ ನಡೆ ಏನು ಗೊತ್ತಾ ಸರ್, ನಾವು ಇದಕ್ಕೆ ನಮ್ಮನ್ನ ಸದಸ್ಯಗಳು ಒಕ್ಕೂಟದಿಂದ ನಾವು ಏನು ನಮ್ಮ ಪಂಚಾಯತಿ ಒಳಗೆ ಕೆಲಸ ಮಾಡಬೇಕು ಇನ್ನೊಂದಕ್ಕೋ ನಾವು ನಮ್ಮ ಹೋರಾಟ ಮಾಡ್ತೀವಿ ಸರ್. ನಿಮಗೆ ಯಾವ ರೀತಿ ಹೋರಾಟ?
ಯಾವ ರೀತಿ ಹೋರಾಟ ಮಾಡ್ತೀವಿ?
ಇವಾಗ ಅವರು ಲೆಟರ್ ಕೊಟ್ಟಿದ್ದಾರೆ ಸರ್ ಅಧ್ಯಕ್ಷರಿಗೆ, ಏನಂತ ಯಾವುದೇ ಕೆಲಸ ಕಾರ್ಯ ಮಾಡಬಾರ್ದು ಅಂತ. ಈಗ ಲೈಟ್ ಬಂದಿದೆ, ಲೈಟ್ ಕಟ್ಟಬಾರ್ದು ಅಂತ ಆದೇಶ ಮಾಡಿದ್ದಾರೆ ಅವ್ರಿಗೆ. ಯಾಕೆ ಕಟ್ಟಬಾರ್ದು ಊರುಗಳಿಗೆ ಲೈಟ್ ಉಳ್ಳವರು? ಯಾಕೆ ಮಾಡಿ ಪಂಚಾಯತಿಗೆ ಲೈಟ್ ತರಿಸಿರೋದು ಯಾರು? ಸರ್ಕಾರ ದುಡ್ಡು ತಾನೇ ಈಗ ಅದು.
ಪಂಚಾಯತಿ ಜನನ ಕತ್ತಲಲ್ಲಿ ಇರಿಸುವಂತ ಮನಸ್ಥಿತಿ
ಅಂತ ಪರಿಸ್ಥಿತಿ ಅಧ್ಯಕ್ಷ ಬಂದಿದೆ ಈಗ. ಅದಕ್ಕೆ ನಾವು ಹೋರಾಟ ಮಾಡ್ತೀವಿ ಅದನ್ನ. ಇವಾಗ ಲೆಟರ್ ಕೊಟ್ಟಿದ್ದಾರಲ್ಲ ಸರ್, ಲೆಟರ್ ನೀವು ನೋಡಿದಾರಲ್ಲ ಸರ್, ಅಧ್ಯಕ್ಷ ಯಾರೋ ಲೆಟರ್ ಕೊಡ್ತಾರ ಸರ್ ಅಧ್ಯಕ್ಷ ಕೆಲಸ ಕಾರ್ಯ ಮಾಡಬಾರ್ದು ಅಂತ?
ಅಂದ್ರೆ ಅಧ್ಯಕ್ಷರಿಗೆ ಎದುರುಕೊಂಡು ಇಷ್ಟು ಜನ ಸದಸ್ಯರು ಸಭೆಗೆ ಹೋಗ್ತಾ ಇಲ್ಲ, ಅವ್ರಿಗೆ ಎದುರುಕೊಂಡು ಏನು ಪ್ರಶ್ನೆ ಮಾಡ್ತಾ ಇಲ್ಲ, ಈ ರೀತಿ ಆಗ್ಬಿಡ್ತಾ ಅಂತ ಒಬ್ರು ಅಧ್ಯಕ್ಷರಿಗೆ ಇಷ್ಟೊಂದ್ ಜನ ಮೆಂಬರ್ಗಳು ಎದುರೋ ಪರಿಸ್ಥಿತಿ ಬಂತ?
ಭಯದ ವಾತಾವರಣದಲ್ಲಿ ಸದಸ್ಯರಿದ್ದಾರೆ.
ಅಧ್ಯಕ್ಷರಿಗೆ ಎದುರಿಲ್ಲ ಸರ್, ಅಧ್ಯಕ್ಷರಿಗೆ ಎದುರ್ಕಂತ ಇಲ್ಲ. ಆದ್ರೆ ಅಧ್ಯಕ್ಷ ನಡ್ಕಂತ ಇರೋ ರೀತಿಗೆ ಎದುರ್ಕಂತ ಇದೀವಿ ಅಷ್ಟೇ. ರೀತಿ ಮಾರ್ಗ ಏನಂದ್ರೆ ಇವಾಗ ನಾವು ಇವಾಗ 40 ವರ್ಷ ರಾಜಕೀಯ ಮಾಡಿದ್ವಿ ಸರ್, 4 ಸಾರಿ ಗೆದ್ದಿದ್ದೀವಿ, ನಾವು ಅಧ್ಯಕ್ಷ ಆಗಿದ್ದೀವಿ. ಅಧ್ಯಕ್ಷರಿಗೆ ಏನ್ ಗೌರವ ಸಿಗುತ್ತೆ ಅಂತ ನಮ್ಗೆ ಅಲ್ಲಿ ಗೊತ್ತಿದೆ, ಇದಕ್ಕೋಸ್ಕರ ಹಿಂಗಿರ್ತೀವಿ ಸರ್ ನಾವು.
ಒಟ್ಟಿನಲ್ಲಿ ಭಯದಲ್ಲಿ ಸದಸ್ಯರಿದ್ದೀರಾ?
ಹೌದು, ನಾವು ಭಯದ ಆ ಥರ ಭಯ ಇಲ್ಲ ಸರ್, ಒಂದು ಗೌರವತ್ವವಾಗಿ, ಗೌರವತ್ವಕ್ಕೋಸ್ಕರ
ಸರ್ ಈಗ
ಅಂದ್ರೆ PDO ಮೇಲೆ ಮಾಡಿದ ಆರೋಪ ನಮ್ಮ ಮೇಲೂ ಮಾಡ್ಬಿಟ್ಟವ್ರು ಅಂತನಾ?
ಇದ್ರೆ ಇರ್ಬೋದು.
ಇದ್ದು ಇರ್ಬೋದು ಸರ್, ಹೇಳಕ್ಕಾಗಲ್ಲ
ಒಟ್ಟಾರೆ ಪಂಚಾಯಿತಿ ಅಭಿವೃದ್ಧಿ ಕಡೆಗೆ ತಾವು ಏನು ಅಧ್ಯಕ್ಷರಿಗೆ ಏನಾದ್ರು ಒಂದು ಕಿವಿ ಮಾತಾಡೋದಾದ್ರೆ ಏನ್ ಹೇಳಕ್ ಬಯಸ್ತೀರಿ ಸರ್?
ಸರ್. ಇದು ನಾವು ಹೇಳಿದ್ವಿ ಸರ್ ಆಲ್ರೆಡಿ, ನಾನು ಹೇಳಿದ್ದೀನಿ ಸರ್, ನಾನು ಹೇಳಿದ್ದೆ ಗೊತ್ತಾ ಅಧ್ಯಕ್ಷರಿಗೆ, ನಾನು ಇದನ್ನ ನೀವು ಕೇಳೋದು ಮುಂಚೆ ನಾನು ಹೇಳಿದ್ದೀನಿ ಸರ್, ನಮ್ಮ ಹತ್ರ ಫೋನಲ್ಲಿ ಮಾತಾಡಿದ್ರು ಸರ್ ಒಂದ್ಸರಿ. ನಾನು ಹೇಳಿದೆ, ನಾನು ನೋಡಮ್ಮ, ನಾವು ಇಷ್ಟು ವರ್ಷ ರಾಜಕೀಯ ಮಾಡಿದೀವಿ ಸರ್, ಬೂದಾಳ ನಾವು 4 ಸಾರಿ ಗೆದ್ದಿದ್ದೀವಿ, ಮಾಡಿದ್ವಿ ನೋಡಮ್ಮ, ಅಧ್ಯಕ್ಷ ಆದವರು ಅಧ್ಯಕ್ಷ ಲೆವೆಲ್ ಇರಬೇಕು. ತುಮಕೂರಾಗಿ ಹೋದ್ರೆ ಹೈವೇ ಅಂತಾರೆ, ಬೂದಾಳ ರೋಡಲ್ಲಿ ತ್ಯಾಮಗೊಂಡ ರೋಡ್ ಹೋದ್ರೆ ಕಟ್ ರೂಟ್ ಅಂತಾರೆ. ಆ ಕಟ್ ರೂಟ್ ಬೇಡ, ಹೈವೇಗೆ ಹೋಗಿ ಅಧ್ಯಕ್ಷ ಲೆವೆಲ್ ಉಳಿಸ್ಕೊಂಡಿದ್ದು ಅವ್ರು ಏನು ಗೊತ್ತಾ, ನಾನು ಅದೇ ಓದ್ತೀನಿ ಬಿಡಿ ಅಂಕಲ್, ನಾನು ಹಂಗೆ ಮಾಡಲ್ಲ ಅಂತ ಹೇಳಿದ್ರು ಸರ್ ಅವರು.
ಅಂದ್ರೆ ಅಡ್ದಾರಿ
ನಾನು ಓಪನ್ ಆಗಿ ಹೇಳಿದ್ರು, ಹಿಡಿದು ಅವ್ರು ಓಪನ್ ಆಗಿ ಹೇಳಿದ್ರು ನನ್ನ ಹತ್ರ ಮಾತನ್ನ.
ಅಡ್ದಾರಿ ಹಿಡಿದವ್ರೆ ಅಂತ ನೀವು
ಸರಿ, ಅವನ್ನ ಬಿಟ್ಬಿಡ, ನಾವು ಇದು ಹೇಳೋದ್ರಲ್ಲಿ ಅರ್ಥ ಇಲ್ಲ ಅಂತ ಬಿಟ್ಬಿಡ ಸರ್ ನಾವು.
ಯಾವುದೇ ಕಾರಣಕ್ಕೂ ಇದು ಅಧ್ಯಕ್ಷರ ಸರ್ವಾಧಿಕಾರ ಇದು. ಆಮೇಲೆ ಮೀಟಿಂಗಿಗೆ ಬರ್ತಿಲ್ಲ ಬರ್ತಿಲ್ಲ ಅಂತ ಕೇಳೋದು, ಮೀಟಿಂಗಲ್ಲಿ ಸದಸ್ಯರುಗಳನ್ನ ಯಾವುದೇ ಕಾರಣಕ್ಕೂ ಕೆಲವು ಸರಿ ಹೋಗಯ್ಯೋ ಅಂತ ಇದು ಮಾಡ್ತಾರೆ. ಬಟ್ ನಾವು ಒಬ್ಬ ನಾವು ಒಬ್ಬ ಇವ್ರನ್ನ ಅಧ್ಯಕ್ಷರು ಮತ್ತು ಮಹಿಳಾ ಸದಸ್ಯರು ಅಂತ ನಾವು ಹಂಗೆ ಅನ್ನೋಕ್ಕಾಗೋದಿಲ್ಲ. ಯಾಕೆಂದರೆ ಒಂದು ಗೌರವಯುತವಾದ ಒಂದು ಸ್ಥಾನದಲ್ಲಿ ಕುಂತಿರ್ತಾರೆ. ಆಮೇಲೆ ಅವರ ಅಧ್ಯಕ್ಷರ ಕ್ಯಾಬಿನ್ನಲ್ಲಿ CC ಕ್ಯಾಮ್ರಾನ ತಿರುಗಿಸಿದ್ದಾರೆ. ಈಗ ಇವರು ಮಾನ್ಯ ಇವ್ರು ಹೇಳಿದ್ರು, ನಮ್ಮ ಪತ್ರಕರ್ತರು, ಇವರು ಏನೋ ಇವ್ರ ಮೇಲೆ ದೂರು ಕೊಟ್ಟಿದ್ದಾರೆ ಅಂತ. ಈಗ ಅವ್ರು CC camera ಹತ್ತು ಕಡೆಗೆ ಇದು ಮಾಡಿಬಿಟ್ಟು ನಾವು ಇದಿರ್ತೀವಿ, ನಾವು ಸದಸ್ಯರುಗಳು ಅವ್ರ ಕ್ಯಾಬಿನಿಗೆ ಹೋಗಿ ಕುಂತ್ಕೊಂಡಾಗ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಲ್ಲ ಅಂತ ಏನು ಗ್ಯಾರಂಟಿ? ಏನು ಗ್ಯಾರಂಟಿ ಹೇಳಿ? ಈಗ ನಮ್ಮ ಮೇಲೆ ಒಂದು ಕಂಪ್ಲೇಂಟ್ ಮಾಡಿದ್ರು, ಈಗ ಸದಸ್ಯರು ಬಂದರು ಹಿಂಗೇನೋ ಇದು ಮಾಡಿದ್ರು, ಹಿಂಗೆ ಅಸಭ್ಯ ವರ್ತನೆ ತೋರಿಸ್ತಿದ್ದಾರೆ ಅಂತ. ಈಗ ಅವ್ರ ಕ್ಯಾಬಿನಿಗೆ ಯಾವ ಗ್ಯಾರಂಟಿ ಮೇಲೆ ಹೋಗೋಣ ನಾವು?
ಮತ್ತೆ ನೀವು ಯಾಕೆ ಪ್ರಶ್ನೆ ಮಾಡಬಾರ್ದು? CC camera ಯಾಕೆ ತಿರುಗಿಸಿದ್ದೀರಾ ಅಂತ ನೀವು ಯಾಕೆ ಪ್ರಶ್ನೆ ಇವತ್ತು ಕಂಪ್ಲೇಂಟ್ ಇಟ್ಕೊಂಡಿದ್ದೀರಾ?
ಆ ಪ್ರಶ್ನೆ ಮಾಡಿದ್ರೆ ಅವರು ಯಾವುದೇ ಕಾರಣಕ್ಕೂ ನಾನು ಅಧ್ಯಕ್ಷರು, ನಾನು ಹೇಳ್ದಂಗೆ ನೀವು ಕೇಳಬೇಕು ಅಂತಾರೆ. ಆಮೇಲೆ ಕಾಮಗಾರಿಗಳು ಬಿಲ್ಲು, ಕಾಮಗಾರಿಗಳು ಸುಮಾರು ಕೆಲಸ ಮಾಡಿದ್ದೀವಿ, ಬಿಲ್ ಕೊಟ್ಟರೆ ಸೈನ್ ಹಾಕಲ್ಲ. ಆಮೇಲೆ ಯಾಕೆ ಅಂತ ಅಂದರೆ ನಾನು ಖುದ್ದಾಗಿ ಬಂದು ನೋಡ್ತೀನಿ, ನೋಡಲಿ ಸಂತೋಷ. ಎಷ್ಟು ದಿವಸ, 2 ತಿಂಗಳು 3 ತಿಂಗಳಾಗಿದೆ ಕಾಮಗಾರಿಗಳು. ಅವರು ಪಾಪ ಇವರು ಕಾಂಟ್ರಾಕ್ಟರ್ಗಳು ಕೆಲಸ ಮಾಡಿಬಿಟ್ಟು ಬಾಯ್ ಬಡ್ಕೊಂತಿದ್ದಾರೆ. ಬೇರೆ ಕಾಂಟ್ರಾಕ್ಟ್ರು ಬಂದು ಕೆಲಸ ಮಾಡ್ತಾರಾ? ಬಿಲ್ ಕೊಡಿ ಅಂತ ಇವತ್ತು ಬರ್ತೀನಿ, ನಾಳೆ ಬರ್ತೀನಿ, ನಾಡ್ದು ಬರ್ತೀನಿ.
ಏನ್ ಉದ್ದೇಶ? ಏನು ಅಧ್ಯಕ್ಷದ ಏನಾದ್ರು ಆಮಿಷ ಏನಾದ್ರು ಇದೆಯಾ? ಕೇಳ್ತಾ ಇದಾರ ಏನಾದ್ರು ಇದೆಯಾ?
ಏನು ಉದ್ದೇಶ ಇಲ್ಲ. ಸದಸ್ಯರುಗಳನ್ನ ಒಂದು ಸಮನ್ವಯವಾಗಿ ಇಟ್ಕೊಂಡು ಹೋಗಿ ಅಧ್ಯಕ್ಷರಿಗೆ ಬರ್ತಾ ಇಲ್ಲ. ಆಮೇಲೆ PDO ಮೇಲೆ ವಿನಾ ರೂಪ ಆರೋಪ ಮಾಡ್ತಾರೆ.